ಲೇಪು ಲೇಪು, ಯಾಕೆ ಇಂಥ ಸಂತೋಷವಾಗಿರೋ ಟೈಮಲ್ಲಿ ಯಾಕೆ ನೀನು ತುಂಬ ಬೇಜಾರಾಗಿದೆಯಾ? ಯಾಕೆ ಬೇಜಾರಾಗಿದೆಯಾ ಲೇಪು, ಏನಾಯಿತು? ನನಗೇನೋ ತುಂಬ ಖುಷಿ ಆಯಿತು ನೀನು ಹೇಳ್ತಿರೋ ವಿಷಯ ಕೇಳಿ, ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು.
ಯಾಕೋ ಇಲ್ಲ ರಾಮು, ಯಾಕೋ ಒಂಥರ ಮನ್ಸಿಗೆ ಬೇಜಾರಷ್ಟೆ.
ಅಯ್ಯೋ ಬೇಜಾರು ಯಾಕೆ, ಏನಾಯಿತು? ಬೇಜಾರು ಮಾಡ್ಕೊಂಬಂಥದ್ದು ಏನಾಯಿತು? ನನಗೇನೋ ನೀನು ಪ್ರೆಗ್ನೆಂಟ್ ಅನ್ನೋ ವಿಷಯ ಕೇಳಿ ಖುಷಿ ಆಯಿತು ಅಂದರೆ ಅಷ್ಟಿಷ್ಟು ಖುಷಿ ಆಗಲಿಲ್ಲ. ನೀನು ಯಾಕೆ ಬೇಜಾರು ಮಾಡ್ಕೊಂತ ಇದೀಯಾ?
ಯಾಕಂದರೆ ನಾನು ಇವಾಗ ಪ್ರೆಗ್ನೆಂಟು, ಇವಾಗ ಮೂ ಎರಡು ತಿಂಗಳಾಗೈತೆ ಅನ್ನು. ಇವಾಗ ಒಂದು ಒಂಬತ್ತು ತಿಂಗಳು ಎಂಟು ತಿಂಗಳು ತನಕ ಈ ಬೇಡ, ಏಳು ಏಳುವರೆ ತಿಂಗಳು ಎಂಟು ತಿಂಗಳು ಬೇರೆ ಬೇಡ, ಡೆಲಿವರಿ ಆಗೋವರೆಗೂ ಮಾಡ್ಕೊಂಡು ತಿಂತೀನಿ. ಆಮೇಲೆ ಡೆಲಿವರಿ ಆದಮೇಲೆ ನನಗೆ ಯಾರು ನೋಡ್ಕೊಂತಾರೆ? ನಮ್ಮಪ್ಪ ನಮ್ಮಮ್ಮ ಬೇರೆ ಮಾತಾಡ್ಸಲ್ಲ. ಅವ್ರು ಇಲ್ಲೇ ಬಂದ್ರೂ ಮೊನ್ನೆ ನಮ್ಮ ಅಕ್ಕನ ಮಾತಾಡ್ಸ್ಕೊಂಡು ಅದೇ ಹೋದರು. ಹಾಂ, ಅವಳು ಮಾತು ಕೇಳ್ತಾರೆ. ಅದಕ್ಕೆ ನನಗೆ ಯಾರು ನೋಡ್ಕೊಂಬಲ್ವಲ್ಲ, ನನಗೆ ಯಾರು ನೋಡ್ಕೊಂತಾರೆ ಎಂಬುದೊಂದು ಚಿಂತೆ.
ಯಾರು ನೋಡ್ಕೊಂಬೋದು ಬೇಡ, ನಾನೇ ನೋಡ್ಕೊಂತೀನಿ. ನಮ್ಮಮ್ಮ ನಮ್ಮಪ್ಪ ಎಲ್ಲ ಇದ್ದಾರೆ, ಅವರೇ ನೋಡ್ಕೊಂತಾರೆ. ನೀನೇನು ಚಿಂತೆ ಮಾಡಬೇಡ.
ಏನು ರಾಮು, ಏನೋ ಮಾತಾಡ್ತಾ ಇದೀಯಾ?
ಏನಿಲ್ಲಕ್ಕ, ನಿನಗೆ ಫೋನ್ ಮಾಡಿ ಹೇಳಿದ್ನಲ್ಲ ಪ್ರೆಗ್ನೆಂಟ್ ಅನ್ನೋ ವಿಷಯನ, ಅದಕ್ಕೆ ಇವಳು ಬೇಜಾರಾಗದಾಳೆ. ಯಾಕಂದರೆ ಇವಳಿಗೆ ಇವಾಗ ಯಾರು ನೋಡ್ಕೊಂತಾರೆ ನನಗೆ ಅಂತ ಚಿಂತೆ ಮಾಡ್ತಾ ಇದ್ದಾಳೆ ನೋಡಕ್ಕ. ನಾನು ಖುಷಿಯಾಗಿದ್ದೆ, ಇವಾಗ ಇವಳು ಬೇಜಾರಾಗಿರೋದು ನೋಡಿ ನನಗೂ ಬೇಜಾರಾಗ್ತೈತೆ.
ಅಯ್ಯೋ ದಡ್ಡಿ, ಯಾಕೆ ಯೋಚನೆ ಮಾಡ್ತೀಯಾ? ಏನು ಯೋಚನೆ ಮಾಡಬೇಡ. ನೀನು ಯಾಕೆ ಯೋಚನೆ ಮಾಡ್ತೀಯ ಹೇಳಿ? ಯೋಚನೆ ಮಾಡೋ ಅಂಥದ್ದು ಏನಾಗೈತೆ? ಇಂಥ ಸಮಯದಾಗ ಯೋಚನೆ ಮಾಡಬಾರ್ದು. ನನಗೆ ಅವಾಗ ಹಂಗೆ ಯೋಚನೆ ಮಾಡಿಬಿಟ್ಟು ಸ್ವಲ್ಪ ಬಿ ಪಿ ಹೆಚ್ಚು ಕಡಿಮೆ ಆಗಿತ್ತು ಮೊನ್ನೆ. ಹ್ಞೂ ಅಯ್ಯೋ ತಲೆ ಸುತ್ತೋದು ಒಂಥರನ ಹೆಂಗೆಂಗೋ ಆಗೋದು, ಬ್ಲಡ್ ಎಲ್ಲ ಕಡಿಮೆ ಆಗುತ್ತೆ. ಏನೂ ಯೋಚನೆ ಮಾಡಬಾರ್ದು, ಇಂಥ ಟೈಮ್ನಾಗ ಆರಾಮಾಗಿರ್ಬೇಕು. ಡಾಕ್ಟ್ರ್ ನನಗೆ ಅದೇ ಹೇಳಿದ್ದು ಮೊನ್ನೆ ಹಾಸ್ಪಿಟ್ಲಿಗೆ ಹೋದಾಗ. ಅಕ್ಕ ನಾನು ಏನು ಯೋಚನೆ ಮಾಡ್ತಿಲ್ಲ. ಇವಾಗ ನಮ್ಮಪ್ಪ ನಮ್ಮಮ್ಮ ಮಾತಾಡ್ಸಲ್ಲ, ಈ ಅಜ್ಜಿ ಕೈಲಿ ಬೇರೆ ಆಗಲ್ಲ, ಇವ್ರ ಅಮ್ಮನ ಕೈಲೇ. ಅದಕ್ಕೆ ಒಂಥರ ಬೇಜಾರಾದಂಗೆ ಆಗ್ತೈತೆ ಅಷ್ಟೇ. ಹ್ಞೂ ಬಿಡತ್ಲಾಗ ಹೆಂಗೋ ಆಗುತ್ತೆ. ನನಗೇನೋ ಒಂಥರ ಅದೆಲ್ಲ ಯೋಚನೆ ಮಾಡಿದೆ, ಅದಕ್ಕೆ ಒಂಥರ ಬೇಜಾರಾದಂಗೆ ಆಯಿತು.
ಹೇಳ್ತಾ ಇದ್ದೀನಿ ನೋಡ್ಲೇಪು, ನಿಮ್ಮಪ್ಪ ನಿಮ್ಮಮ್ಮ ಯಾರು ನೋಡ್ಕೊಂತೀವಿ ಅಂದ್ರೆ ನಿನ್ನ ನಾನು ಕಳಿಸಲ್ಲ. ನಾನು ನೋಡ್ಕೊಂಬೋದು ನನಗೆ ಗೊತ್ತೈತೆ. ಅದು ಯಾರು ಬಂದು ಕರ ಕಳಿಸು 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 ಅಂತ ಹೇಳಿದ್ರು ನಾನು ಕಳಿಸಲ್ಲ ನಿನಗೆ. ನಾನೇ ಎಲ್ಲನ ನಾನು ನೋಡ್ಕೊಂತೀನಿ. ಹ್ಞೂ ನಮ್ಮ ಭೂಮಿ ಯಾಕೈತೆ ನೋಡ್ಕೊಂಬತ್ತೆ, ಯೋಚನೆ ಮಾಡಬೇಡ.
ಅಯ್ಯೋ ಭೂಮಿ ಕುಂಡಿ ಡೆಲಿವರಿ ಆದರೆ ಅವ್ರ ಪಾಪ ನೋಡ್ಕೊಂಬದೇ ಆಗುತ್ತೆ ಅವ್ರಿಗೆ, ಇನ್ನೆಲ್ಲಿ ನನಗೆ ಇನ್ನೆಲ್ಲಿ ನೋಡ್ಕೊಂತಾರೆ. ಅಯ್ಯೋ ಏನು ಯೋಚನೆ ಮಾಡಬೇಡ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ನೋಡ್ಕೊಂತೀನಿ. ನಮ್ಮಪ್ಪ ನಮ್ಮಮ್ಮ ಇದ್ದಾರೆ, ಇವ್ರ ಅಪ್ಪ ಇವರಮ್ಮ ಇದ್ದಾರಲ್ಲ, ಅಜ್ಜಿ ನೋಡ್ಕೊಂಬತ್ತೆ, ನಿನ್ನ ವಯಸ್ಸು ಹೋಗಿಲ್ಲ, ಸುಮ್ಕಿರು. ಹ್ಞೂ ರಾಮ ಹೆಂಗೋ ನೋಡ್ಕೊಂತಾನೆ.
ಇವಾಗ ಬಟ್ಟೆ ಒಗೆಯೋಕ್ಕೆ ಒಂದು ವಾಷಿಂಗ್ ಮಿಷಿನ್ ತರ್ತೀನಿ. ವಾಷಿಂಗ್ ಮಿಷಿನ್ ತಗೊಂಡು ಇವಾಗ ಇನ್ನೇನು ಬೇರೆ ಬೇರೆ ಕೆಲಸ ಸಣ್ಣ ಪುಟ್ಟದ ತಾನೆ, ಅದನ್ನೆಲ್ಲನ ಮಾಡ್ಕೊಂಡ್ರಾಯ್ತು. ಸುಮ್ಮನಿರು, ನೀನೇನೇನು ಯೋಚನೆ ಮಾಡಬೇಡ.
ಅದೇ ಅಪ್ಪ, ನಾವು ಹಂಗೆ ಮಾಡೋದು ಇವಾಗ. ಸುಮ್ಮನೆ ವಾಷಿಂಗ್ ಮಿಷಿನ್ ತಗೊಂಬರೋಣ ಅನ್ಕೊಂಡು, ನಾನು ಅಮ್ಮನ ಕೈಲಿ ಬಟ್ಟೆ ಒಗೆಯೋಕ್ಕಾಗಲ್ವಲ್ಲ, ವಾಷಿಂಗ್ ಮಿಷಿನ್ ತಗೊಂಬರೋಣ ಅಂತ ಅನ್ಕೊಂಡಿದ್ದೀನಿ.
ಎಂತೆಂಥವ್ರಿಗೋ ಒಳ್ಳೇದಾಗುತ್ತೆ, ನಮಗೇನು ಬಂದೈತೆ ಸಿಂಧು? ಜೀವನ ಪರ್ಯಂತ ಬರೀ ನಾವು ಹಿಂಗೆ ಅಯ್ಯಂಬದಾಯಿತು. ಹೌದೇನು, ಯಾರಿಗೂ ಒಳ್ಳೇದಾಗೈತೆ, ಏನಾಗೈತೆ? ಇಲ್ಲಿ ನೋಡಿಲಿ, ಇವಾಗ ಅವಳು ಲೇಪಿ ಪ್ರೆಗ್ನೆಂಟು, ಇವಳು ಭೂಮಿ ಪ್ರೆಗ್ನೆಂಟು. ಇವಳಿಗೆ ಇನ್ನೇ ನಾಳೆ ಒಂದು ಏಳು ತಿಂಗಳಾಗೈತೆ. ಏಳು ತಿಂಗಳಾಗೈತೆ ಅಂದಮೇಲೆ ನಾನು ಇನ್ನು ಎರಡು ಮೂರು ತಿಂಗಳು ಡೆಲಿವರಿ ಆಗುತ್ತೆ. ಎರಡು ಮೂರು ತಿಂಗಳು ಡೆಲಿವರಿ ಆದ ಆದಮೇಲೆ ಅವಳಿಗೊಂದು ಮಗು ಆಗುತ್ತೆ. ಇವಳಿಗೂ ನೋಡಿ ನನ್ನ ತಂಗಿಗೆ ಆಗ್ತೈತೆ. ನಾನೇನು ಮಾಡಿದ್ನೆ? ನನಗೆ ದೇವರಮ್ಮನ ಮಕ್ಳನ್ನ ಕೊಡಲಿಲ್ವಲ್ಲೇ, ಮಕ್ಳ ಭಾಗ್ಯನ. ನನ್ನ ಗಂಡ ಅದನ್ನೇ ಒಂದು ತಲೆ ಕೆಡಿಸ್ಕೊಂಡವನವನು. ಏನು ಮಾಡ್ತೀಯಮ್ಮ, ಅದೇ ನಮ್ಮ ಕೈಯಾಗೈತಾ? ಹ್ಞೂ, ನನಗೆ ಮತ್ತೆ ಒಳ್ಳೆಯವ್ರಿಗೆ ಒಳ್ಳೇದಾಗಲ್ಲ. ಏನು ಮಾಡ್ತೀಯ ಬಿಡು. ನಾನು ನೋಡು, ನಾನು ಎಷ್ಟು ಕಷ್ಟಪಡ್ತೀನಿ, ಬಿಸಿಲು ಅಂದಂಗೆ ನೆರಳು ಅಂದಂಗೆ. ಅಯ್ಯೋ, ನಮ್ಮಂಥವ್ರನ್ನ ನಾವು ನಾವು ಕಷ್ಟಪಡೋರು ಕಷ್ಟಪಡ್ತಿರ್ತೀವಿ. ಅವಳು ನೋಡು, ನಮ್ಮ ಸಂಗೀತ, ಅವಳು ಹಂಗೆ ಇದ್ದಾಳೆ. ಹ್ಞೂ, ಅಯ್ಯೋ, ನಾನು ಹಂಗೆ ಅಂದೆ ಬೆಳಗ್ಗೆ. ಹ್ಞೂ, ಲಾಸಿ ಹೋಗ್ತಿದ್ಲು, ನಮ್ದೇನು ಹಣೆ ಬರೋನು, ನಾವು ಕಷ್ಟಪಡೋರು ಪಡ್ತಾನೆ ಇರ್ತೀವಿ, ಸುಖವಾಗಿರೋರು ಸುಖವಾಗಿರ್ತಾರೆ ಅಂತ ನಾನು. ಅಲ್ಲ, ಏಳು ಚಿಕ್ಕಳಿಗೆ ಅವಳಿಗೆ ಅದು. ಹ್ಞೂ, ಸಣ್ಣರ್ಗಿಬ್ರೊಳಗೂ ಮಕ್ಕಳಾಗ್ತಾ ಇದ್ದಾವೆ, ನನಗಾಗಲಿಲ್ಲ ಅಂದರೆ ಹ್ಞೂ ಎಲ್ಲ ನನಗೆ ಹೆಂಗೆ ಅಂತಾರೆ ಹೇಳು? ಏ ಹೋಗಿಲ್ಲ, ನಾವು ಹೋಗಿತ್ತಾಗೆ ಮಕ್ಕಳೆಷ್ಟು ಮಕ್ಕಳೆಷ್ಟು ಅಂತ ಕೇಳಿದ್ರೆ ಇಲ್ಲೋಳು ನನಗಂತೂ ಏ ಹೋಗಿ ಅಷ್ಟಿಷ್ಟು ಸಂಕಟ ಆಗಲ್ಲ. ಹ್ಞೂ ನೋಡಪ್ಪ, ಇವ್ರಿಬ್ರಿಗೆ ಒಂಥರ್ಗೆ ಆಗ್ತಾವಂದ್ರೆ ನನಗಾಗಲಿಲ್ಲ ಅಂದರೆ ಹೆಂಗೆ? ಅದೇ ಮಾತಾಡ್ತಿದ್ರು ಅವಾಗಲೇ. ಅಲ್ಲಿ ಕೇಳೋದು ಆ ಕಡೆ ಕಿಟಕಿಗೆ ಅವಳು ಹೇಳ್ತಿದ್ಲು. ಹ್ಞೂ, ಫೋನ್ ತಿರ್ಗಾ ಭೂಮಿಯಕ್ಕ ಭೂಮಿಯಕ್ಕ, ಹ್ಞೂ ಲೇಪು ಪ್ರೆಗ್ನೆಂಟು ಅಂತ ಫೋನ್ ಮಾಡಿಬಿಟ್ಟ ಇವನು. ಹ್ಞೂ, ಖುಷಿ ಪಡ್ತಿದ್ರು. ಯಾಕೆ ಇವಾಗ ಯಾರೋ ಮಾತಾಡ್ಸಲ್ಲ ಅಂತಲೋ ಏನೋ, ಯಾಕೆ ಮಾಳೆ ಮಕ್ಕ ಎಳೆ ಬಿಟ್ಟವಳೆ. ನಾವೇನು ನೋಡಲ್ಲ ಅವಳನ್ನ. ಹ್ಞೂ, ನೋಡಲ್ಲ, ನಾನಂತೂ ನೋಡಲ್ಲ. ಏ ನೋಡಬೇಡ ಸುಮ್ಮನೆ, ನೀನು ಯಾಕೆ ಕರ್ಕೊಬತ್ತೀಯ? ಅಯ್ಯಂಬ್ಳು ಅಲ್ಲೇನೆ, ನಾನು ನೋಡಲ್ಲ ಬಿಡು. ಹ್ಞೂ, ಯಾರು ನೋಡು ನೋಡ್ಕೆ ನಿನ್ನ ತಂಗಿನಂದ್ರೆ ಬರೋ ಪಾಪ ಎಲ್ಲ ಬರಲಿ, ನಾನು ಮಾತ್ರ ನೋಡ್ಕೊಂಬಲ್ಲ. ಅಪ್ಪನ ಅಮ್ಮನೂ ಹಂಗೇನೆ, ನಾನು ಹೇಳಿದ್ದೀನಿ ಮಾತಾಡಿಸ್ಬೇಡ್ರಿ ಅಂತ, ಅವರು ಮಾತಾಡ್ಸಲ್ಲ. ಹ್ಞೂ, ನನ್ನ ಮಗ ಮಾಡಿರೋ ಇದಕ್ಕೆ ಅವರು ಮಾತಾಡಿಸ್ಬಾರ್ದು ಅನ್ಕೊಂಡಿದ್ದೀವಿ ನಾವು ಅವನ್ನ. ನೋಡ್ಕೊಬೇಡ, ಸುಮ್ಮನೆ ಬಾ. ಹ್ಞೂ, ಯಾಕೆ ಸುಮ್ಮನೆ ಹೊಟ್ಟೆ ಉರಿದು ಹೋಗುತ್ತೆ. ಅಂತೆಂಥರ್ಗು ಮಕ್ಕಳಾಗ್ತಾವೆ, ನಮ್ಗೆ ಯಾಕೆ ಆಗಲಿಲ್ಲ ಅನಿಸುತ್ತೆ. ಹ್ಞೂ, ಅಲ್ಲ, ಏಳು ಚಿಕ್ಕರ್ಗಾದ್ರೆ ನನಗೆ ದೊಡ್ಡಾಳಾಗಿ ನನಗಾಗಲಿಲ್ಲ ಅಂದರೆ ಆ ಭೂಮಿ ನನಗಿನ್ನ ಸಣ್ಣವಳು, ಈ ಲೇಪಿ ನನಗಿನ್ನ ಸಣ್ಣವಳು. ನಿಮ್ಮ ಅಕ್ಕಗೆ ಇವಾಗ ಹೊಟ್ಟೆ ಉರಿತಾ ಐತೆ ಲೇಪಿ, ಹೊಟ್ಟೆ ಉರಿತಾ ಐತೆ, ಇವ್ರಿಗೆಲ್ಲ ಮಕ್ಕಳಾಗ್ತಾ ಇದ್ದಾವಲ್ಲ ನನಗಾಗಲಿಲ್ಲ ಅಂತೇಳಿ ನಿಮ್ಮ ಅಕ್ಕಗಂತೂ ಕುದಿತೈತೆ. ಇತ್ಲಾಗ ನೋಡ್ಕೊಂಡು ಯಾತ ಬಾಯ್ ಪಿಟಿ ಪಿಟಿ ಬೈಕೊಂಡು ಓದ್ಲು ನೋಡು. ಹ್ಞೂ, ನೀನು ಅವಳ ಕಣ್ಣೆದ್ರಿಗೆ ನಗ್ ನಗ್ತಾ ಇರೋದು ಬಿಟ್ಟು ನಾನು ನೋಡ್ಕೊಂಬರ ಯಾರು ಅಂತ ಯೋಚನೆ ಮಾಡ್ತೀಯ. ಅಯ್ಯೋ, ನೋಡ್ಕೊಂಬರೇನು ಯಾರಾದರೂ ನೋಡ್ಕೊಂತಾರೆ, ಯಾರೇನು ಹಂಗೆ ಕೈ ಬಿಡ್ತಾರ ನಿನಗೆ? ಅದನ್ನೆಲ್ಲ ಏನು ಯೋಚನೆ ಮಾಡಬೇಡ ಲೇಪು ನೀನು.
ಅದೇ ಮತ್ತೆ, ಅಯ್ಯೋ ಕಿಟ್ಕೆಗೆ ಬಗ್ಗಿ ಬಗ್ಗಿ ನೋಡೋದು ಕೇಳಿಸ್ಕೊಂತಾ ಇತ್ತು ಕಿಟ್ಕೆಗೆನೆ. ನಾನು ಅಳೋಂಗೆ ಮಾತಾಡ್ತಾಯಿದ್ವಾ ನಾನು ಲೇಪು, ಅದನ್ನೇ ಕಿಟ್ಕೆಗೆ ಕೇಳಿಸ್ಕೊಂಬೋದು. ಆವಾಗಲೇ ಕೇಳಿಸ್ಕೊಬಿಟ್ಟೈತೆ. ಕೇಳಿಸ್ಕೊಬಿಟ್ಟು ಸಖತ್ತು ಬೇಜಾರಾಗ್ಬಿಟ್ಟೈತೆ. ಹ್ಞೂ ನೋಡಪ್ಪ, ಅವ್ರಿಗೆ ಆಗ್ತವೆ, ನಮಗೆ ಆಗ್ತಾ ಇಲ್ವಲ್ಲ ಯಾಕೆ ಅಂತ ಹೇಳಿ ತುಂಬ ಬೇಜಾರಾಗೈತೆ. ಹ್ಞೂ ನನಗೆ ಗೊತ್ತು ತುಂಬ ಬೇಜಾರಾಗೈತೆ ಅಂತ ಹೇಳಿ.
ಅಯ್ಯೋ, ಬೇಜಾರಾಗೋದ್ಕಿಂತ ಹೊಟ್ಟೆ ಉರಿ ಜಾಸ್ತಿ. ಹ್ಞೂ ಬೇಜಾರು ಮಾಡ್ಕೊಂಡ್ರೆ ಅವಳಿಗೆ ಬೇಜಾರಾಗಬೇಕು ಮಕ್ಕಳಿಲ್ಲ ಅಂತೇಳಿ. ಆದರೆ ಅವಳು ಬೇಜಾರು ಮಾಡ್ಕೊಂಬಲ್ಲ, ಹೊಟ್ಟೆ ಉರಿ ಇವ್ರಿಗೆ ಆಗಬಾರ್ದು. ಹ್ಞೂ ಇವ್ರಿಗೂ ನನ್ನಂಗೆ ಆಗಬೇಕು ಅನ್ನೋದು ಹೊಟ್ಟೆ ಕಿಚ್ಚು ಜಾಸ್ತಿ, ಹೊಟ್ಟೆ ಉರಿ ಜಾಸ್ತಿ. ಬೇರೆಯವ್ರಿಗೆ ಆಗಬಾರ್ದು, ನಾನು ಚೆನ್ನಾಗಿರಬೇಕು ಅನ್ನೋದು ಹೊಟ್ಟೆ ಉರಿ ಜಾಸ್ತಿ, ಹೊಟ್ಟೆ ಕಿಚ್ಚು ಜಾಸ್ತಿ ಇವಳಿಗೆ. ಹ್ಞೂ ಬಿಡು, ಆರಾಮಾಗಿರು, ಹೆಂಗೋ ಆಗುತ್ತೆ. ಇವಾಗ ನಮ್ಮಮ್ಮ ನನ್ನ ನೋಡ್ಕೊಂತೈತೆ, ಹೆಂಗೋ ಆಗ್ತೈತೆ. ನಮ್ಮ ಮಗಳು ಮಗಳು ಅಷ್ಟೊತ್ತಿಗೆ ನಿನ್ನ ಡೆಲಿವರಿ ಆಗೋಷ್ಟೊತ್ತಿಗೆ ದೊಡ್ಡವ್ರು ಆಗ್ತಾರೆ. ನೋಡ್ಕೊಂಡು ನಾವು ಅಲ್ಲೂ ನಾವೀಗ ಎರಡು ಮನೆಯವ್ರೂ ಒಂದೇ ಮನೆಗಳವ್ರು ಇದ್ದಂಗೆ ಇದೀವಿ, ಯಾಕೆ ತಲೆ ಕೆಡಿಸ್ಕೊಂತೀಯ?
ಇವಾಗ ಸೈಟ್ ತಗೊಳ್ಳೋಣ ಅಂತ ಇದ್ವಿ. ಅದಕ್ಕೇ ಹೆಂಗೋ ಇವಾಗ ಇದೂ ಒಳ್ಳೆಯ ಸುದ್ದಿನೇ ಕೇಳ್ದಂಗೆ ಆಯಿತು. ನಾವು ಈಗ ಸೈಟ್ ತಗೊಂಡು ಮನೆ ಕಟ್ಟಬೇಕು ಅಂತ ತುಂಬ ಆಸೆಗಿದ್ದೀವಿ. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಸೈಟ್ ತಗೊಂಡು ನಾವು ಚೆನ್ನಾಗಿ ಮನೆ ಕಟ್ಟಿಸಿ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಇನ್ನು ಹೆಂಗೆಂಗೆ ಆಗುತ್ತೆ, ಏನೇನು ಆಗುತ್ತೆ ಅಂತ ಹೇಳಿ. ಅದಕ್ಕೇ ನೀನೇನೇನು ಟೆನ್ಷನ್ ತಾಬೇಡ ಲೇಪು. ನಾನೆಲ್ಲ ದುಡಿತೀನಿ, ನಾನು ನಿನ್ನ ಸಾಕ್ತೀನಿ, ನಾನು ನೋಡ್ಕೊಂತೀನಿ, ನೀನು ಟೆನ್ಷನ್ ತಾಬೇಡ, ಆರಾಮಾಗಿರು.
ಸರಿ ಆಯಿತು. ನನಗೆ ಒಂಥರ ಮನ್ಸಿನಾಗ ಏನೋ ಹಂಗೆ ಅನ್ನಿಸ್ತು ಎಲ್ಲ ಒಂದು ಕಡೆಗೆ, ಅದಕ್ಕೆ ಆ ಥರ ಯೋಚನೆ ಮಾಡಿದೆ ಅಷ್ಟೇ. ಬಿಡು ಹೋಗಲಿ, ಅಲ್ಲ ಆಗಿದಾವಲ್ಲ ಅಂತ ಸಂತೋಷ ಪಡಬೇಕು. ಇವಾಗ ನಿಮ್ಮ ಅಕ್ಕನೇ ತಗ, ಅವಳು ಎಷ್ಟು ಇವಾಗ ಎಷ್ಟು ದೇವ್ರಿಗೆ ಹರಕೆ ಮಾಡ್ಕೊಂಡವಳು, ಎಷ್ಟು ಬೇಡ್ತಾಳೋ, ಮಕ್ಕಳಿಲ್ಲ ಮಕ್ಕಳಿಲ್ಲ ಮಕ್ಕಳಿಲ್ಲ, ನನಗೆ ಮಕ್ಕಳಾದರೆ ಸಾಕು ಅಂತ. ನೀನಾದರೆ ನನ್ನ ಯಾರು ನೋಡ್ಕೊಂತಾರೆ ಅಂತ ಯೋಚನೆ ಮಾಡ್ತೀಯ ನೀನು.
ಅಲ್ಲ ಭೂಮಿ ಅಕ್ಕ, ನಾನು ಇರೋದು ಹೇಳ್ತೀನಿ, ಅವ್ರ ಅಪ್ಪ ಅಮ್ಮ ಬಂದು ಕಳಿಸು ಅಂದರೂ ನಾನು ಕಳಿಸಲ್ಲ ಅಷ್ಟೇ. ಇನ್ನು ನಾನು ಹೇಳಲಿಲ್ವ ಅವತ್ತೇ ಲಾಸ್ಟ್ ನಾನು ನಾನು ಹೇಳಿದ್ದೀನಿಲ್ವ, ನಿಮ್ಮ ಅಕ್ಕನ ಮನೆಗಾಗಲಿ ನಿನ್ನ ತವ್ರ ಮನೆಗಾಗಲಿ ನಾನು ಕಾಲು ಇಕ್ಸಲ್ಲ, ನಾನು ಹಂಗೆ ನೋಡ್ಕೊಂತೀನಿ ನಾನು ನಿನ್ನ ಅಂತ ಹೇಳಿದ್ನ. ಅವತ್ತು ಹೆಂಗೆ ಮಾತು ಕೊಟ್ಟಿದ್ನೋ ನಾನು ಹಂಗೆ ನೋಡ್ಕೊಂತಾ ಇದ್ದೀನೋ ಇಲ್ವ? ನಾನು ಏನ್ರಾಗಾದ್ರೂ ಕಡಿಮೆ ಮಾಡಿದ್ದೀನ ಲೇಪು ನಿನಗೆ? ಹಾಂ, ಯಾವುದ್ರಾಗಾದ್ರೂ ನಾನು ನಿನಗೆ ಕಡಿಮೆ ಮಾಡಿದ್ದೀನಾ ಹೇಳು?
ಇಲ್ಲ ರಾಮು, ಯಾವುದ್ರಾಗೂ ನನಗೆ ನೀನೇನು ಯಾವತ್ತೂ ಕಡಿಮೆ ಮಾಡಿಲ್ಲ, ಚೆನ್ನಾಗಿ ನೋಡ್ಕೊಂಡಿದ್ಯಾ. ಏನೋ ಒಂಥರ ನನಗೆ ಹೆಣ್ಮಕ್ಳಿಗೆ ಈ ಥರ ಬಸ್ರಿ ಬಾಣಂತನ ಅಂದರೆ ತವ್ರ ಮನೆ ಅನ್ನೋದು ನೆನಪಾಗುತ್ತೆ ಅಂತಾರಲ್ಲ, ಆಗ ಹಂಗೆ ನನಗೆ ನೆನಪಾಯ್ತು ಅಷ್ಟೇ. ನಾನೇನೋ ಹೋಗ್ತೀನಿ ಅಂತ ಹೇಳಲಿಲ್ಲ. ಏನೋ ಒಂಥರ ನನ್ಗೆ ಯಾರು ನೋಡ್ಕೊಂತಾರೆ ಅಂತ ಎಲ್ಲ ಒಂದು ಕಡೆಗೆ ಫೀಲ್ ಆಗೇ ಆಗುತ್ತೆ. ಹ್ಞೂ ಅದ್ರ ಬಗ್ಗೆ ಏನೇ ಯೋಚನೆ ಮಾಡಬಾರ್ದು, ನನ್ನ ಗಂಡ ಚೆನ್ನಾಗಿ ನೋಡ್ಕೊಂತಾನೆ ಅಂತ ಹೇಳಿ ನಾನು ಎಷ್ಟೇ ಅಂದ್ಕೊಂಡು ಎಷ್ಟೇ ನನ್ನ ಮನಸ್ಸು ಸಮಾಧಾನ ಮಾಡ್ಕೊಂಬಕ್ಕೆ ಹೋದ್ರೂ ಎಲ್ಲೋ ಒಂದು ಕಡೆಗೆ ಮನಸ್ಸಿನಾಗೆ ಸ್ವಲ್ಪ ಫೀಲ್ ಆದಂಗೆ ಆಗುತ್ತೆ. ಸರಿ ಬಿಡು, ನಿಮ್ಮ ಅಕ್ಕ ನಿಮ್ಮ ಅಕ್ಕಗೆ ಇವಾಗ ಹೊಟ್ಟೆ ಉರಿ ಸೇರ್ಸ್ಕೊಂಬಕ್ಕೆ ಆಗ್ತಾ ಇಲ್ಲ, ಅದೇ ಹೋಗ್ಬಿಟ್ಲು. ಅಯ್ಯೋ ಎಲ್ಲರಿಗೂ ಆಗ್ತವೆ ಅಂತ ಅವಳಿಗಂತೂ ಇವಾಗ ಹಿಂಗೆ ಆಗ್ತೈತೆ ಅದು ಹಂಗೆ ಆಗ್ತೈತೆ. ಹ್ಞೂ ಅಯ್ಯೋ ನಾನು ಪ್ರೆಗ್ನೆಂಟ್ ಇರೋದಕ್ಕೆ ಎಷ್ಟು ಹೊಟ್ಟೆ ಹುರ್ಕೊಂಡವಳು ಏನೋ ಬಿಡು, ಹಂಗೆ ಆಗ್ತಾವಲ್ಲ ಅವರಿಗೆ ಅಂತ ಹೇಳಿ ಒಳ್ಳೆ ಮನಸ್ಸೇ ಇಲ್ಲ, ಒಳ್ಳೆ ಮನಸ್ಸಿಲ್ಲದಕ್ಕೆ ಮತ್ತೆ ಹಿಂಗೆ ಆಗ್ತಾ ಇರೋದು ಇವಳಿಗೆ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನನಗೆ ಮಕ್ಕಳಾಗ್ತಾ ಇರೋದಕ್ಕೂ ಲೇಪು ಇವಾಗ ಪ್ರೆಗ್ನೆಂಟು, ಇವಾಗ ಅವಳು ಪ್ರೆಗ್ನೆಂಟು, ನಾನು ಪ್ರೆಗ್ನೆಂಟು, ಇಬ್ಬರು ಪ್ರೆಗ್ನೆಂಟ್ ಇರೋದ್ರಿಂದ ರಂಜಿಗಂತೂ ಹೊಟ್ಟೆ ಉರಿ ಸಹಿಸ್ಕೊಂಬಕ್ಕಾಗ್ತಾಯಿಲ್ಲ. ಸೊ ಏಳು ಚಿಕ್ಕರ್ಗೆ ಆಗ್ತಾವಲ್ಲ, ನನಗೆ ಯಾಕೆ ಆಗ್ತಾಯಿಲ್ಲ ಅಂತ ಹೇಳಿ ಅವಳಿಗಂತೂ ಸಹಿಸ್ಕೊಂಬಕ್ಕಾಗ್ತಾಯಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.